ಒಂದು ಬೇಬಿ ಶಾರ್ಕ್ aquarium ಅಲ್ಲಿ ಇದ್ರೆ ಕೆಲವೇ ಇಂಚುಗಳಷ್ಟು ಅಷ್ಟೇ ಬೆಳೆಯುತ್ತೆ. ಅದೇ ಬೇಬಿ ಶಾರ್ಕ್ ಸಮುದ್ರದಲ್ಲಿ ಬಿಟ್ರೆ ಆರರಿಂದ ಏಳು ಅಡಿ ಬೆಳೆಯುತ್ತೆ. ಇದರ ಸಿಂಪಲ್ ಮೀನಿಂಗ್, ನೀವಿರೋ ಎನ್ವಿರಾನ್ಮೆಂಟ್ ನಿಮ್ಮ ಗ್ರೋತ್ಗೆ ಮೇನ್ ರೀಸನ್ ಆಗಿರುತ್ತೆ. ನೀವು ಒಂದು ಹುಡುಗಿ ಜೊತೆ ಆಟ ಆಡೋ ಹುಡುಗನ ಜೊತೆ ಇದ್ರೆ ಅದನ್ನ ಹೇಗೆ ಮಾಡಬೇಕು, ಅದ್ರಲ್ಲಿ ಎಷ್ಟು ಮಜಾ ಇದೆ ಅಂತ ಗೊತ್ತಾಗುತ್ತೆ. ನೀವು ಸಿಗರೇಟ್ ಸೇದೋ ಹುಡುಗರ ಜೊತೆ ಇದ್ರೆ ಹೇಗೆ ಸಿಗರೇಟ್ ಸೇದಬೇಕು ಆ್ಯಂಡ್ ಅದ್ರಲ್ಲಿ ಎಷ್ಟು ಮಜಾ ಇದೆ ಅಂತ ಗೊತ್ತಾಗುತ್ತೆ. ನೀವೇನಾದ್ರೂ ಕ್ರಿಕೆಟ್ ಆಡೋರ್ ಜೊತೆ ಇದ್ರೆ ಕ್ರಿಕೆಟ್ನ ಹೇಗೆ ಆಡೋದು, ಅದ್ರಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಅದೇ ನೀವೇನಾದ್ರೂ ಬಿಸ್ನೆಸ್ ಮಾಡೋರ್ ಜೊತೆ ಇದ್ರೆ ಬಿಸ್ನೆಸ್ನ ಹೇಗೆ ಮಾಡೋದು, ಹೇಗೆ ಪ್ರಾಫಿಟ್ನ ಮಾಡ್ಬೋದು ಅಂತ ಗೊತ್ತಾಗುತ್ತೆ. ಸೊ ನೀವು ಯಾರ ಜೊತೆ ಇರ್ತೀರಿ ಅನ್ನೋದೇ ನಿಮ್ಮ ಫ್ಯೂಚರ್ನ ಡಿಸೈಡ್ ಮಾಡುತ್ತೆ. ಅಂದ್ರೆ ಇವಾಗ ನೀವ್ ಹೇಳಿ, ನೀವು ಯಾರ ಜೊತೆ ಇರಬೇಕು ಆ್ಯಂಡ್ ಯಾರ ಜೊತೆ ಇರಬಾರ್ದು.